ನಮಸ್ಕಾರ. Brahma Baba ರವರ ಜೀವನದ ಈ ಆಳವಾದ ಅಧ್ಯಯನಕ್ಕೆ ಮತ್ತೊಮ್ಮೆ ಸ್ವಾಗತ. ಕಳೆದ ಬಾರಿ ನಾವು ಹೈದರಾಬಾದ್ನಲ್ಲಿ ಎದ್ದಿದ್ದ ಆ ಒಂದು ವಿರೋಧದ ಬಿರುಗಾಳಿ, ಅದರ ಬಗ್ಗೆ ಮಾತಾಡಿದ್ವಿ.
ಹೌದು.
ಅದ್ರಿಂದ ಪಾರಾಗೋಕೆ ಆ ಇಡೀ ಸಮೂಹವೇ ಕರಾಚಿಗೆ ಸ್ಥಳಾಂತರಗೊಂಡಿತು. ಕೇಳುಗರಿಗೆ ಹೀಗೆ ಅನ್ಸ್ಬಹುದು, ಸರಿ, ಜಾಗ ಬದಲಾಯಿಸಿದ್ರು, ಇನ್ನು ಸಮಸ್ಯೆ ಮುಗೀತು ಅಂತ. ಆದ್ರೆ ನಿಜವಾಗಿಯೂ ಹಾಗಾಗುತ್ತಾ? ಒಂದು ಊರು ಬಿಟ್ಟು ಇನ್ನೊಂದು ಊರಿಗೆ ಹೋದ ತಕ್ಷಣ ಎಲ್ಲವೂ ಆರಾಮಾಗ್ಬಿಡುತ್ತಾ?
ಹ್ಮ್ ಸಾಮಾನ್ಯವಾಗಿ ಹಾಗಾಗಲ್ಲ ಅಲ್ವೇ? ಇದೊಂದು ರೀತಿ ರಿಯಾಲಿಟಿ ಚೆಕ್ ಆಗಿತ್ತು. ಅವರು ನಂಬ್ಕೊಂಡಿದ್ದ ತತ್ವಗಳು ಅವು ಕೇವಲ ಕ್ಲಾಸ್ ರೂಮ್ಗೆ ಸೀಮಿತನಾ ಅಥವಾ ನಿಜ ಜೀವನದ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇಲ್ವಾ ಅಂತ ನೋಡುವ ಸಮಯ ಬಂದಿತ್ತು. ಕರಾಚಿಯ ಈ ಅವಧಿ ಅವರ ನಂಬಿಕೆಯ ಅಡಿಪಾಯವನ್ನೇ ಆ ಪರೀಕ್ಷೆಗೆ ಒಡ್ಡಿತು. ಇಲ್ಲಿ ನಾವು ಮುಖ್ಯವಾಗಿ ಎರಡು ದೊಡ್ಡ ಅಗ್ನಿ ಪರೀಕ್ಷೆಗಳ ಬಗ್ಗೆ ಗಮನ ಹರಿಸಲಿದ್ದೇವೆ.
ಓ.
ಒಂದು ಒಂದು ಭಯಾನಕ ಅಪಘಾತ ಮತ್ತು ಇನ್ನೊಂದು ಆ ಸಂಸ್ಥೆಯ ಅಸ್ತಿತ್ವವನ್ನೇ ಅಲುಗಾಡಿಸಿದ ಒಂದು ಕೋರ್ಟ್ ಕೇಸ್.
ಹೌದು, ಮೊದಲಿಗೆ ಈ ನಿರ್ಧಾರದ ಬಗ್ಗೆನೇ ಮಾತಾಡೋಣ. ಹೈದರಾಬಾದ್ನಿಂದ ಕರಾಚಿಗೆ ಹೋಗಿದ್ದು, ಇದನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು? ಇದೊಂದು ಸೋಲೊಪ್ಕೊಂಡ ನಡೆಯೇ ಅಥವಾ ಇದೊಂದು ಯುದ್ಧತಂತ್ರದ ಭಾಗವೇ?
ಖಂಡಿತ, ಇದನ್ನ ಯುದ್ಧತಂತ್ರದ ಭಾಗ ಅಂತಲೇ ಹೇಳಬಹುದು. ನೋಡಿ, ಕೆಲವೊಮ್ಮೆ ನೇರವಾಗಿ ಸಂಘರ್ಷ ಮಾಡುವುದಕ್ಕಿಂತ ಎರಡು ಹೆಜ್ಜೆ ಹಿಂದೆ ಬಂದು ನಮ್ಮನ್ನು ನಾವು ಬಲಪಡಿಸಿಕೊಳ್ಳುವುದು ಹೆಚ್ಚು ಬುದ್ಧಿವಂತಿಕೆಯಾಗಿರುತ್ತೆ.
ಹ್ಮ್ ಸರಿ.
ಸಂಘರ್ಷದಲ್ಲಿ ಶಕ್ತಿಯನ್ನು ವ್ಯರ್ಥ ಮಾಡುವ ಬದಲು ಆ ಶಕ್ತಿಯನ್ನ ತಮ್ಮ ಆಂತರಿಕ ಸಾಧನೆಗೆ ಬಳಸಿಕೊಳ್ಳೋಣ ಅಂತ ಅವರು ನಿರ್ಧರಿಸಿದ್ರು.
ಅಂದ್ರೆ ಒಂದು ರೀತಿಯಲ್ಲಿ ಸ್ಟ್ರಾಟಜಿಕ್ ರೀಟ್ರೀಟ್.
ನಿಖರವಾಗಿ.
ಸರಿ, ಕರಾಚಿಗೆ ಹೋದ್ಮೇಲೆ ಅವರು ಇದೇ ಕೆಲ್ಸ ಶುರು ಮಾಡಿದ್ರು. ಅಲ್ಲಿ ಬೇರೆ ಬೇರೆ ಬಂಗಲೆಗಳನ್ನ ತೆಗೆದುಕೊಂಡ್ರು ಅಂತ ಈ ಮೂಲಗಳು ಹೇಳ್ತವೆ. ಅದಕ್ಕೆಲ್ಲ ಓಂ ನಿವಾಸ್, ದೇವಿ ಭವನ ಅಂತ ವಿಶೇಷವಾದ ಹೆಸರುಗಳನ್ನಿಟ್ರಂತೆ.
ಹೌದು, ಓಂ ನಿವಾಸ್, ದೇವಿ ಭವನ, ರಾಧಾಭವನ ಹೀಗೆ.
ಕೇವಲ ಹೆಸರುಗಳೇ? ಅದ್ರಿಂದೇನು ದೊಡ್ಡ ವ್ಯತ್ಯಾಸ ಆಗ್ತದಾ?
ಇಲ್ಲ, ಇದು ಸೈಕಾಲಜಿ. ನೀವು ವಾಸಿಸುವ ಜಾಗದ ಹೆಸರಿಗೂ ಅಲ್ಲಿನ ವಾತಾವರಣಕ್ಕೂ ಒಂದು ಸ್- ಒಂದು ಸಂಬಂಧವಿದೆ. ಆ ಹೆಸರುಗಳು ಅವರು ಸೃಷ್ಟಿಸಲು ಬಯಸಿದ ಶಾಂತಿ, ಪವಿತ್ರತೆ, ಆ ದೈವಿಕತೆಯ ವಾತಾವರಣದ ಸಂಕೇತಗಳಾಗಿದ್ವು.
ಹೌದು.
ಅದು ಕೇವಲ ಒಂದು ಕಟ್ಟಡವಾಗಿರಲಿಲ್ಲ, ಅದೊಂದು ದೇವಿ ಭವನ ಎಂದು ಭಾವಿಸಿದಾಗ ಅಲ್ಲಿ ವಾಸಿಸುವರ ಮನಸ್ಥಿತಿಯೂ ಬದಲಾಗುತ್ತದೆ ಅಲ್ವಾ?
ನಿಜ, ಇದು ಆಸಕ್ತಿಕರವಾಗಿದೆ. ಆದ್ರೆ ಇದಕ್ಕಿಂತ ಮುಖ್ಯವಾಗಿ ಜಾಗ ಬದಲಾದ್ರೂ ಅವರ ದಿನಚರಿಯ ಮಾತ್ರ ಸ್ವಲ್ಪವೂ ಬದಲಾಗ್ಲಿಲ್ಲ ಅನ್ನೋದು ನನಗೆ ಬಹಳ ಅಚ್ಚರಿ ಮೂಡಿಸಿತು. ಅದೇ ಬೆಳಗಿನ ಜಾವದ ಅಮೃತವೇಲ ಧ್ಯಾನ, ಅದೇ ಜ್ಞಾನ ಚಿಂತನೆ. ಅಂದ್ರೆ ಅವರ ಕೇಂದ್ರ, ಅವರ ತಿರುಳು ಎಲ್ಲೇ ಹೋದ್ರೂ ಒಂದೇ ಆಗಿತ್ತು.
ಸರಿಯಾಗಿ ಹೇಳಿದ್ರಿ. ಆದರೆ ಇದೇ ತಿರುಳನ್ನು ಅಲುಗಾಡಿಸುವಂತಹ ಒಂದು ಘಟನೆ ಕರಾಚಿಯಲ್ಲಿ ನಡೆಯಿತು. ಅವರ ಆಂತರಿಕ ಶಕ್ತಿಯ ನಿಜವಾದ ಪರೀಕ್ಷೆ ಆರಂಭವಾಗಿದ್ದೇ ಅಲ್ಲಿಂದ.
ನೀವು ಆ ಬಸ್ ಅಪಘಾತದ ಬಗ್ಗೆ ಮಾತ್ನಾಡ್ತಿದ್ದೀರಾ?
ಹೌದು.
ಹೌದು, ಆ ಘಟನೆ ಅವರ ನಂಬಿಕೆಯ ಒಂದ್ ರೀತಿಯ ಸಾರ್ವಜನಿಕ ಪ್ರದರ್ಶನವೇ ಆಗಿ ಹೋಯ್ತು. ಒಂದು ದಿನ ಸತ್ಸಂಗಕ್ಕೆ ಹೋಗುತ್ತಿದ್ದ ಕನ್ಯರಿದ್ದ ಬಸ್ ಅದು ಪಲ್ಟಿಯಾಗ್ಬಿಡ್ತು.
ಅದೊಂದು ಭೀಕರ ಅಪಘಾತ.
ಹಲವು ಹುಡುಗಿಯರಿಗೆ ಗಂಭೀರವಾಗಿ ಪೆಟ್ಟಾಗಿತ್ತು, ಮೂಳೆಗಳು ಮುರಿದಿದ್ವು. ಇಂಥ ಸಮಯದಲ್ಲಿ ನಾವು ಏನನ್ನು ಹೇಳಲಿಚ್ಛಿಸ್ತೇವೆ? ಚೀರಾಟ, ಅಳು, ಆತಂಕ.
ಖಂಡಿತ.
ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಸಹಾಯಕ್ಕೆ ಓಡಿ ಬಂದ ಜನರಿಗೆ ಕಂಡಿದ್ದು ಒಂದು ವಿಚಿತ್ರ ದೃಶ್ಯ. ಗಾಯಗೊಂಡು ರಕ್ತಸ್ರಾವವಾಗ್ತಿದ್ರೂ ಆ ಹುಡುಗಿಯರ ಮುಖದಲ್ಲಿ ನೋವಿಗಿಂತ ಹೆಚ್ಚಾಗಿ ಒಂದು ಅಲೌಕಿಕ ಶಾಂತಿ ಮತ್ತು ಮುಗುಳುನಗೆ ಇತ್ತು.
ಏನು? ಮುಗುಳ್ನಗೇನಾ?
ಹೌದು, ಅವರು ನಿಧಾನವಾಗಿ ನಾನು ಆತ್ಮ, ನಾನು ಶಾಂತ ಸ್ವರೂಪ ಅಂತ ಪಠಿಸ್ತಿದ್ರು.
ಒಂದು ನಿಮಿಷ. ಅಷ್ಟು ದೊಡ್ಡ ಅಪಘಾತವಾದಾಗ, ಅಷ್ಟು ನೋವಿದ್ದಾಗ ಯಾರಾದ್ರೂ ನಾನು ಆತ್ಮ ಅಂತ ಶಾಂತವಾಗಿ ಹೇಳಲು ಹೇಗೆ ಸಾಧ್ಯ? ಇದು ಇದು ಮನುಷ್ಯ ಸಹಜವೇ?
ಇಲ್ಲಿ ಒಂದು ಅದ್ಭುತ ಮನೋವೈಜ್ಞಾನಿಕ ತತ್ವ ಕೆಲಸ ಮಾಡಿತ್ತು. ನೋಡಿ, ನೋವನ್ನು ನಿಯಂತ್ರಿಸಲು ಇರುವ ಅತ್ಯುತ್ತಮ ದಾರಿ ನೋವನ್ನು ಕಡಿಮೆ ಮಾಡಲು ಪ್ರಯತ್ನಿಸುವುದಲ್ಲ, ಬದಲಿಗೆ ಆ ನೋವಿನ ಅರ್ಥವನ್ನೇ ಬದಲಾಯಿಸಿಬಿಡೋದು.
ಹ್ಮ್ ಅರ್ಥವನ್ನೇ ಬದಲಾಯಿಸುದುವಾ? ಹೇಗೆ? ಅವರ ಬೋಧನೆಯ ಅಡಿಪಾಯವೇ ಇದು. ನಾನು ಈ ದೇಹವಲ್ಲ, ನಾನು ಅವಿನಾಶಿ ಆತ್ಮ, ಆತ್ಮಕ್ಕೆ ನೋವಿಲ್ಲ, ಸಾವಿಲ್ಲ. ಈ ಒಂದು ಆಲೋಚನೆ ಆ ಕ್ಷಣದಲ್ಲಿ ಅವರ ಮನಸ್ಸನ್ನು ದೇಹದ ನೋವಿನಿಂದ ಬೇರ್ಪಡಿಸಿತು.
ಓ, ಹಾಗೆ. ಅಂದ್ರೆ ದೇಹಕ್ಕೆ ನೋವಾಗುತ್ತಿದೆ, ಆತ್ಮಕ್ಕೆ ಅಲ್ಲ ಅಂತ.
ಹೌದು. ಮನೋವಿಜ್ಞಾನದಲ್ಲಿ ನಾವು ಇದನ್ನ ಕಾಗ್ನಿಟಿವ್ ರೀಅಪ್ರೈಸಲ್ ಅಂತ ಕರಿತೀವಿ. ಒಂದು ಘಟನೆಯ ಬಗ್ಗೆ ನಮ್ಮ ಭಾವನೆಗಳನ್ನು ಬದಲಾಯಿಸಲು ಆ ಘಟನೆಯ ಅರ್ಥವನ್ನೇ ನಾವು ಬದಲಾಯಿಸುತ್ತೇವೆ. ಅವರು ಅದನ್ನೇ ಮಾಡಿದರು. ಅದೊಂದು ಅಪಘಾತ ಅಲ್ಲ, ಅದು ಆತ್ಮದ ಪಾಠ ಅಥವಾ ಆತ್ಮದ ಅಮರತ್ವದ ಒಂದು ಲೈವ್ ಪ್ರಾಕ್ಟಿಕಲ್ ಎಂದುಕೊಂಡ್ರು.
Live practical.
ಹೌದು. ಆ ದುರ್ಘಟನೆಯನ್ನು ಅವರು ಒಂದು ಪರೀಕ್ಷೆ ಎಂದು ನೋಡಿದಾಗ ನೋವಿನ ಅನುಭವವೇ ಬದಲಾಗಿಬಿಟ್ಟಿತು. ಇದೇ ಅವರ ಜ್ಞಾನದ ನಿಜವಾದ ಶಕ್ತಿ.
ಅದ್ಭುತ. ಇದರ ಪರಿಣಾಮ ಆಸ್ಪತ್ರೆಯ ಸಿಬ್ಬಂದಿಯ ಮೇಲೂ ಆಗಿರ್ಬೇಕಲ್ವೇ?
ಖಂಡಿತ. ಅವರನ್ನು ಆಸ್ಪತ್ರೆಗೆ ಸೇರಿಸಿದಾಗ ವೈದ್ಯರು ಮತ್ತು ನರ್ಸ್ಗಳು ಇದನ್ನು ನೋಡಿ ಆಶ್ಚರ್ಯಪಟ್ರು ಅಂತ ಮೂಲಗಳು ಹೇಳ್ತವೆ.
ಹೌದು, ಇಷ್ಟು ಗಂಭೀರ ಗಾಯಗಳಾಗಿದ್ರೂ ಇಷ್ಟು ಚಿಕ್ಕ ವಯಸ್ಸಿನ ಹುಡುಗಿಯರು ಇಷ್ಟು ಧೈರ್ಯದಿಂದ ಶಾಂತವಾಗಿ ಇರುವುದನ್ನ ಅವರು ನೋಡಿಯೇ ಇರ್ಲಿಲ್ವಂತೆ.
ಹೌದು. ಹಾಗಾದ್ರೆ ಆ ಬಸ್ ಅಪಘಾತದ ಘಟನೆ ವಿರೋಧಿಗಳಿಗೂ ಒಂದು ರೀತಿಯ ಉತ್ತರ ಕೊಟ್ಟ ಹಾಗಾಯ್ತು. ಅಲ್ಲಿಗೆ ಎಲ್ಲವೂ ಶಾಂತವಾಯ್ತೆ ಅಥವಾ ಇದು ದೊಡ್ಡ ಬಿರುಗಾಳಿಯ ಮುಂಚಿನ ಶಾಂತತೆಯಾಗಿತ್ತೆ?
ಇಲ್ಲ, ಖಂಡಿತ ಇದು ಬಿರುಗಾಳಿಯ ಮುಂಚಿನ ಶಾಂತತೆಯೇ ಆಗಿತ್ತು. ಯಾಕೆಂದರೆ ಹೈದರಾಬಾದ್ನಲ್ಲಿ ಅವರು ಬಿಟ್ಟು ಬಂದಿದ್ದ ವಿರೋಧಿಗಳ ಗುಂಪು ಸುಮ್ಮನೆ ಕೂತಿರ್ಲಿಲ್ಲ.
ಓ, ಅವರು ಕರಾಚಿಗೂ ಬಂದ್ರೆ?
ಹೌದು, ಆಂಟಿ ಓಂ ಮಂಡಳಿಯವರು ಕರಾಚಿಗೂ ಬಂದು ತಮ್ಮ ವಿರೋಧವನ್ನ ಮುಂದುವರಿಸಿದರು. ಆದರೆ ಈ ಬಾರಿ ಅವರ ಹೋರಾಟದ ರೀತಿ ಬದಲಾಗಿತ್ತು. ರಸ್ತೆಯಲ್ಲಿ ಘೋಷಣೆ ಕೂಗುವ ಬದಲು ಅವರು ಕಾನೂನಿನ ದಾರಿ ಹಿಡಿದರು.
ಅಂದ್ರೆ?
ಪತ್ರಿಕೆಗಳಲ್ಲಿ ಇಲ್ಲಸಲ್ಲದ ಆರೋಪಗಳನ್ನು ಪ್ರಕಟಿಸಿ ಸರ್ಕಾರದ ಮೇಲೆ ಒತ್ತಡ ತಂದು ಹಲವು ಕುಟುಂಬಗಳಿಂದ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹಾಕಿಸಿದರು.
ಆರೋಪಗಳು ಕೂಡ ಬಹಳ ಬಹಳ ಗಂಭೀರವಾಗಿದ್ವು.
ಈ ಸಂಸ್ಥೆ ಕುಟುಂಬಗಳನ್ನು ಒಡಿತಿದೆ, ಜನರನ್ನು ದಾರಿ ತಪ್ಪಿಸುತ್ತಿದೆ, ಮಹಿಳೆಯರನ್ನು ಒತ್ತೆಯಾಳಾಗಿಟ್ಕೊಂಡಿದೆ, ಹೀಗೆ.
ಹೌದು, ಈಗ ಸಂಸ್ಥೆಯ ಅಸ್ತಿತ್ವವೇ ಅಪಾಯದಲ್ಲಿತ್ತು.
ಮತ್ತು ಈ ಇಡೀ ಕಾನೂನು ಹೋರಾಟದ ಕೇಂದ್ರಬಿಂದುವಾಗಿದ್ದವರು ಓಂ ರಾಧೆ, ಅಂದ್ರೆ ಮಮ್ಮ. ಅವರನ್ನೇ ಮುಖ್ಯ ಸಾಕ್ಷಿಯಾಗಿ ನ್ಯಾಯಾಲಯಕ್ಕೆ ಕರೆಸಲಾಯಿತು.
ನಿಜ.
ಆ ಸಮಯದಲ್ಲಿ ಅವರ ವಯಸ್ಸು ಕೇವಲ ಇಪ್ಪತ್ತೊಂದು ವರ್ಷ.
ಹೌದು, ಕೇವಲ ಇಪ್ಪತ್ತೊಂದು.
ನಗರದ ಘಟಾನುಘಟಿ ವಕೀಲರು, ಕಠಿಣ ಸ್ವಭಾವದ ನ್ಯಾಯಾಧೀಶರು. ಆ ಕೋರ್ಟ್ರೂಮಿನ ವಾತಾವರಣ ಎಂತಹ ಒತ್ತಡದಿಂದ ಕೂಡಿರ್ಬೇಕು.
ಖಂಡಿತ. ಮಮ್ಮ ಅವರು ಕಟಕಟೆಗೆ ಬಂದಾಗ ನ್ಯಾಯಾಧೀಶರು ನಿಯಮದ ಪ್ರಕಾರ ಧಾರ್ಮಿಕ ಗ್ರಂಥದ ಮೇಲೆ ಕೈಯಿಟ್ಟು ಸತ್ಯವನ್ನೇ ಹೇಳುವುದಾಗಿ ಪ್ರಮಾಣ ಮಾಡಲು ಹೇಳಿದರು.
ಹ್ಮ್ ಸರಿ.
ಆದರೆ ಮಮ್ಮ ಬಾಡ ವಿನಯದಿಂದ, ಆದ ಅಷ್ಟೇ ದೃಢವಾಗಿ ಹಾಗೆ ಮಾಡಲು ನಿರಾಕರಿಸಿದರು.
ಏನೋ, ಒಂದು ನಿಮಿಷ, ಅಂದ್ರೆ ಅವರು ನ್ಯಾಯಾಧೀಶರ ಮಾತನ್ನೇ ನಿರಾಕರಿಸಿದರೆ ನ್ಯಾಯಾಲಯದಲ್ಲಿ? ಅದಕ್ಕೆ ಧೈರ್ಯ ಬೇಕಲ್ವೇ?
ಹೌದು. ನ್ಯಾಯಾಧೀಶರು ಕೆಂಡಾಮಂಡಲರಾಗಿ ಕಾರಣ ಕೇಳಿದ್ರು. ಆಗ ಮಮ್ಮ ಹೇಳಿದ್ರು, ನಾನು ಪ್ರತಿ ಆತ್ಮದಲ್ಲಿಯೂ ಪರಮಾತ್ಮನನ್ನು ಕಾಣುತ್ತೇನೆ. ನನಗೆ ಪ್ರತಿಯೊಬ್ಬ ಮನುಷ್ಯನೂ ಜೀವಂತ ದೇವಾಲಯ.
ವಾವ್!
ಹೀಗಿರುವಾಗ ಕಾಗದದ ಪುಸ್ತಕದ ಮೇಲೆ ಕೈಯಿಟ್ಟು ಪ್ರಮಾಣ ಮಾಡುವುದು ನನ್ನ ಸತ್ಯಕ್ಕೆ ಮಾಡುವ ಅವಮಾನ. ನನ್ನ ಸತ್ಯ ನನ್ನಲ್ಲೇ ಇದೆ. ಅದಕ್ಕೆ ಯಾವುದೇ ಹೊರಗಿನ ಸಾಕ್ಷಿ ಬೇಕಾಗಿಲ್ಲ.
ಅದ್ಭುತ. ಇದು ಕೇವಲ ಒಂದು ನಿರಾಕರಣೆ ಅಲ್ಲ, ಇದೊಂದು ಇದೊಂದು ಆಧ್ಯಾತ್ಮಿಕ ನಿಲುವು.
ನಿಜ. ಇದನ್ನು ಕೇಳಿ ನ್ಯಾಯಾಧೀಶರ ಕೋಪ ಇನ್ನಷ್ಟು ಹೆಚ್ಚಾಯಿತು. ಇದು ನ್ಯಾಯಾಲಯಕ್ಕೆ ಮಾಡಿದ ಅವಮಾನ, ನಿನಗೆ ಕೈಕೋಳು ಹಾಕಬೇಕಾಗ್ತದೆ ಎಂದು ಬೆದರಿಸಿದ್ರು.
ಓ.
ಆದರೆ ಮಮ್ಮ ಅವರ ಮುಖದಲ್ಲಿ ಭಯದ ಯಾವ ಲಕ್ಷಣವೂ ಇರಲಿಲ್ಲ. ಅವರು ಶಾಂತವಾಗಿ ನಿಂತು ಮುಗುಳ್ನಗುತ್ತಿದ್ರು. ನಂತರ ಅವರು ಮಾಡಿದ್ರೊಂದು ಮಾಸ್ಟರ್ ಸ್ಟ್ರೋಕ್ ಎನ್ನಬಹುದು. ಅವರು ತಿರುಗಿ ನ್ಯಾಯಾಧೀಶರಿಗೇ ಒಂದು ಪ್ರಶ್ನೆ ಕೇಳಿದ್ರು.
ನ್ಯಾಯಾಧೀಶರಿಗೆ ಪ್ರಶ್ನೆ ಕೇಳಿದ್ರ?
ಹೌದು. ಅವರು ಕೇಳಿದ್ರು, ನ್ಯಾಯಾಧೀಶರೇ, ದೇವರು ಸರ್ವವ್ಯಾಪಿ, ಕಣಕಣದಲ್ಲಿಯೂ ಇದ್ದಾನೆ ಎಂದು ನೀವು ನಂಬುತ್ತೀರಾ?
ಹ್ಮ್.
ನ್ಯಾಯಾಧೀಶರು ಸ್ವಲ್ಪ ಗಲಿಬಿಳಿಗೊಂಡ್ರು, ಹೌದು ಎಂದರು. ಆಗ ಮಮ್ಮ ಮುಂದಿನ ಪ್ರಶ್ನೆ ಕೇಳಿದ್ರು.
ಏನದು?
ಹಾಗಾದ್ರೆ ದೇವರು ಎಲ್ಲೆಡೆಯೂ ಇದ್ರೆ ಮನುಷ್ಯರ ಮನಸ್ಸಿನಲ್ಲಿ ಈ ಕೋಪ, ದ್ವೇಷ, ಅಶಾಂತಿ ಮತ್ತು ದುಃಖವೇಕೆ ಇದೆ?
ವಾವ್! ಆ ಒಂದು ಪ್ರಶ್ನೆ ಆ ಒಂದು ಪ್ರಶ್ನೆ ಇಡೀ ಪ್ರಕರಣದ ದಿಕ್ಕನ್ನೇ ಬದಲಿಸಿರ್ಬೇಕು.
ಖಂಡಿತವಾಗಿಯೂ.
ಅದು ವೈಯಕ್ತಿಕ ಆರೋಪದ ಮಟ್ಟದಿಂದ ಒಂದು ಸಾರ್ವತ್ರಿಕ ತಾತ್ವಿಕ ಚರ್ಚೆಯ ಮಟ್ಟಕ್ಕೆ ಹೋಯಿತು.
ನಿಖರವಾಗಿ.
ಈ ಒಂದು ಮೂಲಭೂತ ಪ್ರಶ್ನೆಯನ್ನು ಕೇಳುತ್ತಿದ್ದ ಚಿಂತಕರಾಗಿದ್ರು.
ಹೌದು. ಆ ಪ್ರಶ್ನೆಗೆ ನ್ಯಾಯಾಲಯದಲ್ಲಿ ಸಂಪೂರ್ಣ ಮೌನ ಆವರಿಸಿತು ಎಂದು ಹೇಳಲಾಗ್ತದೆ. ನ್ಯಾಯಾಧೀಶರಿಗೂ ಅವರು ಒಬ್ಬ ಸಾಮಾನ್ಯ ಯುವತಿಯಲ್ಲ ಎಂದು ಅರಿವಾಯಿತು. ಆ ಒಂದು ಕ್ಷಣದಲ್ಲಿ ಅವರ ಹೋರಾಟ ಯಾವುದೇ ವ್ಯಕ್ತಿ ಅಥವಾ ಕುಟುಂಬದ ವಿರುದ್ಧವಲ್ಲ, ಬದಲಿಗೆ ಮನುಷ್ಯರಲ್ಲಿರುವ ಅಜ್ಞಾನ ಮತ್ತು ನಕಾರಾತ್ಮಕತೆಯ ವಿರುದ್ಧ ಎಂದು ಅವರು ಸಾಬೀತುಪಡಿಸಿದರು.
ಅಂತಿಮವಾಗಿ ಕಾನೂನಿನ ತೀರ್ಪು ಏನಾಯಿತು?
ಪ್ರಕರಣ ಹೈಕೋರ್ಟಿಗೆ ಹೋದಾಗ ಓಂ ಮಂಡಳಿಯ ಪರವಾಗಿ ತೀರ್ಪು ಬಂತು.
ಓ, ಒಳ್ಳೇದು.
ತೀರ್ಪಿನಲ್ಲಿ ಸ್ಪಷ್ಟವಾಗಿ ಈ ಸಂಸ್ಥೆಯು ಶಾಂತಿಯುತವಾಗಿ ತನ್ನ ಕೆಲಸವನ್ನು ಮಾಡುತ್ತಿದೆ ಮತ್ತು ಅಶಾಂತಿಯನ್ನು ಹರಡುತ್ತಿರುವವರು ಇವರನ್ನು ವಿರೋಧಿಸುವವರೇ ಎಂದು ಬರೆಯಲಾಗಿತ್ತು.
ಅಂದ್ರೆ ಇದೊಂದು ದೊಡ್ಡ ನೈತಿಕ ಮತ್ತು ಕಾನೂನಾತ್ಮಕ ಗೆಲುವಾಗಿತ್ತು.
ಹೌದು.
ಸರಿ, ಹಾಗಾದ್ರೆ ಒಂದ್ ರೀತಿಯಲ್ಲಿ ಹ್ಯಾಪಿ ಎಂಡಿಂಗ್. ಅವರು ಕೇಸ್ ಗೆದ್ರು, ತಮ್ಮನ್ನು ನಿರ್ದೋಷಿಗಳು ಅಂತ ಸಾಬೀತುಪಡಿಸಿದ್ರು. ಕಥೆ ಇಲ್ಲಿಗೆ ಮುಗೀತಾ?
ಇಲ್ಲ ಇಲ್ಲ, ಕಾನೂನು ವಿಜಯ ಕೇವಲ ಒಂದು ಭಾಗವಷ್ಟೇ. Brahma Baba ಈ ಗೆಲುವಿನ ನಂತರ ತೆಗೆದುಕೊಂಡ ಹೆಜ್ಜೆ ಬಹುಶಃ ಆ ಗೆಲುವಿನಿಂದಲೂ ದೊಡ್ಡದಾಗಿತ್ತು.
ಹಾಗೇನಾಯ್ತು?
ಈ ಗೆಲುವಿನ ನಂತರ ಎಲ್ಲವೂ ಅವರ ಪರವಾಗಿದ್ದಾಗ ಅವರು ತಮ್ಮ ಸಂಪೂರ್ಣ ಆಸ್ತಿ, ಸಂಪತ್ತು, ಒಡವೆ ಎಲ್ಲವನ್ನೂ ತಾಯಂದಿರು ಮತ್ತು ಕನ್ಯರ ಹೆಸರಿನಲ್ಲಿ ಸ್ಥಾಪಿಸಲಾದ ಒಂದು ಟ್ರಸ್ಟ್ಗೆ ದಾನ ಮಾಡಿದರು.
ಏನು, ಎಲ್ಲವನ್ನೂ?
ಹೌದು, ಎಲ್ಲವನ್ನೂ. ಮತ್ತು ತಾವೇ ಆ ಟ್ರಸ್ಟ್ನಲ್ಲಿ ಒಬ್ಬ ಸಂಬಳವಿಲ್ಲದ ಸೇವಕನಾಗಿ, ಒಬ್ಬ ಟ್ರಸ್ಟಿಯಾಗಿ ಉಳಿದರು.
ಇದು ಇದು ನಿಜಕ್ಕೂ ಅಸಾಧಾರಣವಾದ ನಡೆ. ಇದನ್ನ ಕೇವಲ ಆಧ್ಯಾತ್ಮಿಕ ತ್ಯಾಗ ಅಂತ ನೋಡಬೇಕಾ, ಅಥವಾ ಇದರ ಹಿಂದೆ ಯಾವುದಾದ್ರೂ ಅದ್ಭುತವಾದ ಕಾರ್ಯತಂತ್ರವೂ ಇತ್ತಾ?
ಎರಡೂ ಹೌದು. ಇದನ್ನೊಂದು ದ್ವಿಗುಣ ವಿಜಯ ಅಂತ ಕರಿಬೋದು.
ದ್ವಿಗುಣ ವಿಜಯ.
ಒಂದು, ಸಂಸ್ಥೆಯನ್ನು ಕಾನೂನಾತ್ಮಕವಾಗಿ ಸ್ಥಾಪಿಸಿದ ಬಾಹ್ಯ ವಿಜಯ.
ಹ್ಮ್
ಇನ್ನೊಂದು, ಬಾಬಾರವರ ತ್ಯಾಗದ ಆಂತರಿಕ ವಿಜಯ. ಈ ಒಂದು ನಡೆಯಿಂದ ಇದೆಲ್ಲವೂ ವೈಯಕ್ತಿಕ ಲಾಭಕ್ಕಾಗಿ, ಆಸ್ತಿಗಾಗಿ ಮಾಡಲಾಗುತ್ತಿದೆ ಎಂದು ಹೇಳುತ್ತಿದ್ದ ಎಲ್ಲಾ ಟೀಕಾಕಾರರ ಬಾಯನ್ನು ಅವರು ಶಾಶ್ವತವಾಗಿ ಮುಚ್ಚಿಬಿಟ್ರು.
ಹೌದು, ಇನ್ನು ಆರೋಪ ಮಾಡಲು ಯಾವುದೇ ಆಧಾರವೇ ಉಳಿಯಲಿಲ್ಲ.
ಅದಕ್ಕಿಂತ ಮುಖ್ಯವಾಗಿ ಅವರು ಸಂಸ್ಥೆಯನ್ನು ಒಬ್ಬ ವ್ಯಕ್ತಿ ಕೇಂದ್ರಿತ ಗುಂಪಿನಿಂದ ಒಂದು ಧ್ಯೇಯೋದ್ದೇಶ ಆಧಾರಿತ, ಕಾನೂನಾತ್ಮಕವಾಗಿ ಭದ್ರವಾದ ಟ್ರಸ್ಟಾಗಿ ಪರಿವರ್ತಿಸಿದರು. ನಾಯಕತ್ವಕ್ಕೆ ಒಂದು ಹೊಸ ವ್ಯಾಖ್ಯಾನವನ್ನೇ ಬರೆದರು. ನಾಯಕ ಎಂದ್ರೆ ಮಾಲೀಕನಲ್ಲ, ಅವನೊಬ್ಬ ಸಂರಕ್ಷಕ ಮತ್ತು ಮೊದಲ ಸೇವಕ ಎಂಬುದಕ್ಕೆ ಒಂದು ಶ್ರೇಷ್ಠ ಉದಾಹರಣೆಯನ್ನು ಸ್ಥಾಪಿಸಿದರು.
ಹಾಗಾದ್ರೆ ಇವತ್ತಿನ ಈ ಚರ್ಚೆಯಿಂದ ನಮಗೆ ಒಂದು ಸ್ಪಷ್ಟ ಚಿತ್ರಣ ಸಿಗ್ತದೆ. ಕರಾಚಿಯಲ್ಲಿ ಎದುರಾದ ಅಗ್ನಿ ಪರೀಕ್ಷೆಗಳು, ಅದು ಅಪಘಾತವೇ ಇರಲಿ ಅಥವಾ ನ್ಯಾಯಾಲಯದ ಪ್ರಕರಣವೇ ಇರಲಿ, ಆ ಸಮೂಹವನ್ನು ಮುರಿಯಲಿಲ್ಲ.
ಇಲ್ಲ.
ಬದಲಿಗೆ ಹಿಂದೆಂದಿಗಿಂತಲೂ ಹೆಚ್ಚು ಬಲಿಷ್ಠವಾಗಿ ಒಂದುಗೂಡಿಸಿದವು.
ಹೌದು. ಈ ಕಥೆ ನಮ್ಮೆಲ್ಲರ ಜೀವನಕ್ಕೂ ಅನ್ವಯಿಸುತ್ತದೆ. ನಮ್ಮ ಜೀವನದಲ್ಲಿ ಸವಾಲುಗಳು ಬಂದಾಗ ನಾವು ಅವುಗಳನ್ನು ಹೇಗೆ ನೋಡ್ತೇವೆ ಅನ್ನೋದು ಬಹಳ ಮುಖ್ಯ.
ಹ್ಮ್
ನಮ್ಮನ್ನು ನಾಶ ಮಾಡಲು ಬಂದಿರುವ ಅಪಾಯವೆಂದು ನೋಡ್ತೇವೆಯಾ, ಅಥವಾ ನಮ್ಮ ಆಂತರಿಕ ಶಕ್ತಿ ಮತ್ತು ಮೌಲ್ಯವನ್ನು ಪರೀಕ್ಷಿಸಲು, ನಮ್ಮನ್ನು ಇನ್ನಷ್ಟು ಗಟ್ಟಿಗೊಳಿಸಲು ಬಂದಿರುವ ಒಂದು ಅವಕಾಶವೆಂದು ನೋಡ್ತೇವೆಯಾ? ಈ ದೃಷ್ಟಿಕೋನದ ಬದಲಾವಣೆ ಎಲ್ಲವನ್ನೂ ನಿರ್ಧರಿಸುತ್ತದೆ.
ಭದ್ರ ಅಡಿಪಾಯವನ್ನು ಹಾಕಿಕೊಂಡ ಈ ಸಂಸ್ಥೆಯು ಮುಂದೆ ಹೇಗೆ ಒಂದು ಅನನ್ಯ ಈಶ್ವರೀಯ ವಿಶ್ವವಿದ್ಯಾಲಯವಾಗಿ ರೂಪುಗೊಂಡಿತು? ಈ ಕುತೂಹಲಕಾರಿ ಪಯಣದ ಬಗ್ಗೆ ಮುಂದಿನ ಚರ್ಚೆಯಲ್ಲಿ ಇನ್ನಷ್ಟು ಆಳವಾಗಿ ಇಳಿಯೋಣ.